ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮ ಮನೆಯಲ್ಲಿ ನಾನು ಗಣೇಶಗೆ ಯಾವ ರೀತಿ ಮೋದಕನ ಮಾಡ್ತೀನಿ ಆ ವಿಧಾನನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ವಿಧಾನನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಒಂದು ಪಾತ್ರೆಗೆ ಒಂದೆರಡು ಕಪ್ಪಷ್ಟು ಸಣ್ಣ ರವೆನ ತೊಗೊಳ್ತಿದ್ದೀನಿ. ಮೈದಾ ಕೂಡ ಬಳಸ್ಬೋದು, ಆದರೆ ಮೈದಾ ಅಷ್ಟೊಂದು ಹೆಲ್ದಿ ಅಲ್ಲ ಅನ್ನೋ ಕಾರಣಕ್ಕೆ ರವೆನ ತೊಗೊಳ್ತಿದ್ದೀನಿ. ಎರಡು ಕಪ್ಪಷ್ಟು ರವೆನ ತೊಗೊಂಡಿದ್ದೀನಿ, ಸಣ್ಣ ರವೆ. ಹಾಗೆ ಒಂದು ಕಾಲು ಸ್ಪೂನಷ್ಟು ಅಡುಗೆ ಸೋಡಾನ ಸೇರಿಸ್ಕೊಂಡೆ. ಒಂದು ಕಾಲು ಸ್ಪೂನ್ ಅಡುಗೆ ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಲೈಟ್ ಎಲ್ಲೋ ಇದ್ದರೆ ಚೆನ್ನಾಗಿರುತ್ತೆ ಕಲರ್ ಅನ್ನೋಕ್ಕೋಸ್ಕರ. ಹಾಗೆ ಒಂದು ಮೂರ್ನಾಲ್ಕು ಸ್ಪೂನಷ್ಟು ತುಪ್ಪನ ತೊಗೊಂಡಿದ್ದೀನಿ. ಅದನ್ನು ಬಿಸಿ ಮಾಡಿ ಹಿಟ್ಟಲ್ಲಿ ಹಾಕ್ಕೊಳ್ತಿದ್ದೀನಿ. ಮೋದಕಕ್ಕೆ ಕಣಕ ಕೂಡ ಕ್ರಿಸ್ಪಿಯಾಗಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ಈ ವಿಧಾನದಲ್ಲಿ ಕಣಕ ಕಲಿಸ್ಕೊಳ್ಳೋದ್ರಿಂದ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಲಾಸ್ಟಲ್ಲಿ ಎಷ್ಟು ಬೇಕಷ್ಟು ನೀರು ಹಾಕಿ ಕಲಸಿ ಒನ್ ಅವರ್ ಇಟ್ಬಿಡಬೇಕು. ರವೆ ಎಲ್ಲ ತುಂಬ ಚೆನ್ನಾಗಿ ನೆನ್ಕೊಳ್ಳುತ್ತೆ. ರವೆಯಲ್ಲಿ ಕಲಸಿರೋದ್ರಿಂದ ಒನ್ ಅವರ್ ಟೈಮ್ ಬೇಕಾಗುತ್ತೆ. ಹಾಗಾಗಿ ಮಿಕ್ಕಿದೆಲ್ಲ ಪ್ರೋಸೆಸ್ ಮುಗಿಸೋ ಅಷ್ಟರಲ್ಲಿ ಚೆನ್ನಾಗಿ ನೆನೆಸ್ಕೊಳ್ಳುತ್ತೆ. ಇದಿಷ್ಟನ್ನು ನೀಟಾಗಿ ಕಲಿಸ್ಬಿಟ್ಟು ಎತ್ತಿಕ್ತೀನಿ. ಬೇರೆಲ್ಲ ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಚೆನ್ನಾಗೇ ನೆನ್ಕೊಂಡಿತ್ತು. ಒನ್ ಅವರ್ ಕಲಸಿಟ್ಟಿದ್ದೆ ನಾನು. ಒಂದು ಪ್ಲೇಟ್ ಮುಚ್ಚಿ ಎತ್ತಿಕ್ಬಿಡ್ತೀನಿ. ಕಣಕ ಕಲಸಿದ್ದಾಯಿತು. ಈಗ ಹೂರಣಕ್ಕೆ ಏನೆಲ್ಲ ಬೇಕು ಅದನ್ನು ಜೋಡಿಸ್ಕೊಂಡಿದ್ದೀನಿ ನೋಡಿ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಹಾಗೆ ಖರ್ಜೂರನ ತೊಗೊಂಡಿದ್ದೀನಿ. ಎಲ್ಲ ಸಣ್ಣ ಹೆಚ್ಚಿಟ್ಕೊಂಡಿದ್ದೀನಿ. ಜೊತೆಗೆ ಒಂದು ತೆಂಗಿನಕಾಯಿನ ತುರಿದು ಇಟ್ಕೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿ ಹಾಗೆ ಒಂದೂವರೆ ಸ್ಪೂನಷ್ಟು ಗಸಗಸೆನ ಎತ್ತಿಟ್ಕೊಂಡಿದ್ದೀನಿ. ಮೊದಲಿಗೆ ನಾನು ಬೆಲ್ಲನ ಕರಗಿಸ್ಕೊಳ್ತೀನಿ. ಕಲ್ಮಶ ಏನಾದರೂ ಇದ್ದರೆ ಶೋಧಿಸ್ಕೊಳ್ಬೋದಲ್ಲ ಅಂದ್ಬಿಟ್ಟು. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಇದನ್ನು ಶೋಧಿಸ್ಕೊಳ್ಬೇಕು ಇವಾಗ. ಬೆಲ್ಲದ ಪಾಕನ ಶೋಧಿಸ್ಕೊಂಡಿದ್ದೀನಿ. ಮೋದಕಕ್ಕೆ ಕೊಬ್ಬರಿಗಿಂತ ಕಾಯಿ ತುರಿ ಹಾಕೋದ್ರಿಂದ ಸ್ವಲ್ಪ ಜ್ಯೂಸಿಯಾಗಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಒಂದೊಳ್ಳೆ ಹಣ್ಣುಗಾಯಿನ ತೊಗೊಂಡಿದ್ದೆ. ಕೊಬ್ಬರಿಯಲ್ಲೂ ಕೂಡ ಮಾಡ್ಬೋದು, ಸ್ವಲ್ಪ ಉದುರುದ್ರಾಗಿರುತ್ತೆ. ಆದರೆ ತೆಂಗಿನಕಾಯಿ ತುರಿನ ಬಳಸೋದ್ರಿಂದ ಸ್ವಲ್ಪ ಜ್ಯೂಸಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಈ ವಿಧಾನದಲ್ಲಿ ಮೋದಕ ಮಾಡಿ ನೋಡಿ ಸ್ನೇಹಿತರೆ, ತುಂಬಾ ಇಷ್ಟಪಡ್ತೀರಾ. ಮೊದಲಿಗೆ ಬೆಲ್ಲದ ಪಾಕದಲ್ಲಿ ಕಾಯಿ ತುರಿನ ಚೆನ್ನಾಗಿ ಬಾಡಿಸ್ಕೊಳ್ಬೇಕಾಗುತ್ತೆ. ಕೊಬ್ಬರಿ ಮಿಠಾಯಿ ಥರ ಒಂದು ಅಂಟು ಅದಕ್ಕೆ ಬರೋವರೆಗೂ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಪಾಕ ಅಂಟು ಅದಕ್ಕೆ ಬರುತ್ತಲ್ಲ ಅಲ್ಲಿವರೆಗೂ ತಿರುಗಿಸ್ಕೊಳ್ತಾನೆ ಇರಬೇಕು. ಒಂದು ಆರರಿಂದ ಎಂಟು ನಿಮಿಷ ಹಿಡಿಯುತ್ತೆ. ನೋಡಿ, ಚೆನ್ನಾಗಿ ಬಾಡಿಸ್ಕೊಂಡಿದ್ದಾಯಿತು. ಈಗ ಅಂಟು ಅದಕ್ಕೆ ಬಂದಿದೆ ಪಾಕ. ಈ ಹಂತದಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿರೋಂಥ ಡ್ರೈ ಫ್ರೂಟ್ಸನ್ನು ಸೇರಿಸ್ಕೊಳ್ತೀನಿ. ಮೊದಲಿಗೆ ನಾನು ಖರ್ಜೂರನ ಹಾಕ್ಕೊಳ್ತಿದ್ದೀನಿ. ಹಾಗೆಯೇ ಬಾದಾಮಿನ ಸೇರಿಸ್ಕೊಳ್ತಿದ್ದೀನಿ. ಬಾದಾಮಿ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಗೋಡಂಬಿ. ಡ್ರೈ ಫ್ರೂಟ್ಸ್ ಕ್ವಾಂಟಿಟಿ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಬೋದು. ಜಾಸ್ತಿ ಹಾಕಿದಷ್ಟು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ದ್ರಾಕ್ಷಿನ ಸೇರಿಸ್ಕೊಂಡೆ.
ಇದೇ ರೀತಿ ಡ್ರೈ ಫ್ರೂಟ್ಸ್ ಎಲ್ಲ ಸೇರಿಸಿ ಮೊಧಕ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ದಿ ಕೂಡ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾನೆ ಸ್ವಲ್ಪ ಗಸಗಸೆನ ಹುರ್ಕೊಳ್ತೀನಿ. ಒಂದೂವರೆ ಸ್ಪೂನಷ್ಟು ಗಸಗಸೆನ ಎತ್ತಿಟ್ಕೊಂಡಿದ್ದೆ. ಗಸಗಸೆ ಸೇರಿಸೋದ್ರಿಂದ ಇದ್ರ ರುಚಿನೂ ಹೆಚ್ಚಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಗಸಗಸೆನ ಕೆಂಪಗೆ ಹುರ್ಕೊಂಡಿದ್ದೀನಿ, ಸೇರಿಸ್ಕೊಳ್ತಿದ್ದೀನಿ. ಇದನ್ನು ಸೇರಿಸಿ ಒಂದ್ಸರಿ ಚೆನ್ನಾಗಿ ತಿರುಗಿಸ್ಕೊಂಡು ಬಿಟ್ಬಿಡಬೇಕು. ಲಾಸ್ಟಲ್ಲಿ ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಸೇರಿಸ್ಕೊಳ್ಬೇಕು. ಎಲ್ಲ ಮಿಕ್ಸ್ ಮಾಡಿದ್ದಾಯಿತು. ಈಗ ಏಲಕ್ಕಿ ಪೌಡ್ರನ್ನ ಸೇರಿಸ್ಕೊಳ್ತಿದ್ದೀನಿ. ಇದಿಷ್ಟೇ ಇಂಗ್ರೀಡಿಯೆಂಟ್ಸ್ ಸ್ನೇಹಿತರೆ ಮೊಧಕ ಮಾಡೋಕ್ಕೆ. ಇದಿಷ್ಟು ಇಂಗ್ರೀಡಿಯೆಂಟ್ಸ್ನ ಬಳಸಿ ಮೊಧಕ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಜೊತೆಗೆ ಹೆಲ್ದಿ ಕೂಡ. ಈ ವಿಧಾನದಲ್ಲೊಮ್ಮೆ ನೀವು ಕೂಡ ಟ್ರೈ ಮಾಡಿ, ಖಂಡಿತ ನಿಮಗೂ ಕೂಡ ಇಷ್ಟ ಆಗುತ್ತೆ. ಹಾಗೆ ಹೇಗೆ ಬಂತು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಿ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೂಡ ಕೇಳ್ಕೊಳ್ತೀನಿ. ಎಲ್ಲ ಚೆನ್ನಾಗಿ ತಿರುಗಿಸ್ಕೊಂಡಿದ್ದಾಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕ್ರಿಸ್ಪಿಯಾಗಿ. ಉಂಡೆ ಕಟ್ಟ ಅದಕ್ಕೆ ಬಂದಿದೆ ಕರೆಕ್ಟಾಗಿ. ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಇದು ತಣ್ಣಗಾಗೋಷ್ಟರಲ್ಲಿ ಕಣಕನ ಒಂದು ಸರಿ ನಾದ್ಕೊಂಡು ಬಿಡ್ತೀನಿ. ನೋಡಿ ಚೆನ್ನಾಗಿ ನೆಂದು ಸಾಫ್ಟಾಗಿದೆ. ಮೈದಾ ಬಳಕೆಗಿಂತ ಸಣ್ಣ ರವೆನ ಬಳಸೋದ್ರಿಂದ ಕ್ರಿಸ್ಪಿಯಾಗೂ ಕೂಡ ಬರುತ್ತೆ, ಜೊತೆಗೆ ಹೆಲ್ದಿ ಕೂಡ. ಹಾಗಾಗಿ ನಾನು ಎಲ್ಲದಕ್ಕೂ ಸಣ್ಣ ರವೆನೇ ಬಳಸ್ತೀನಿ. ಮೈದಾ ಎಲ್ಲೆಲ್ಲಿ ಬಳಸ್ತೀವಿ ಅಲ್ಲೆಲ್ಲ ರವೆನ ಬಳಸ್ತಾ ಹೋಗ್ತಿದ್ದೀನಿ. ತುಂಬ ಸಾಫ್ಟಾಗಿದೆ. ಇದು ಎರಡು ವಿಧಾನದಲ್ಲಿ ಲಟ್ಟಿಸ್ಕೊಳ್ಬೋದು. ಒಂದು ವಿಧಾನದಲ್ಲಿ ಸ್ವಲ್ಪ ಗಟ್ಟಿಯಾಗಿ ಕಲಸಿ ಹಸಿಟ್ಟು ಉದುರಿಸ್ಬಿಟ್ಟು ನಾವು ಲಟ್ಟಿಸಿ ಫೋಲ್ಡ್ ಮಾಡ್ಕೊಳ್ಬೋದು ಒಂದು ವಿಧಾನ. ಇನ್ನೊಂದು ವಿಧಾನ ಈ ಒಬ್ಬಟ್ಟು ಥರ ಇನ್ಸ್ಟಂಟಾಗಿ ಫೋಲ್ಡ್ ಮಾಡೋ ಅಂಥದ್ದು. ನಾನು ಹಬ್ಬದ ಕೆಲಸ ಇರೋದ್ರಿಂದ ಇನ್ಸ್ಟಂಟಾಗಿ ಫೋಲ್ಡ್ ಮಾಡೋ ವಿಧಾನನೇ ಆಯ್ಕೆ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಎಣ್ಣೆ ಹಾಕ್ಬಿಟ್ಟು ನಾದ್ಕೊಳ್ತಿದ್ದೀನಿ. ಹಿಟ್ಟನ್ನು ಉದುರಿಸಿ ನಾದ್ಕೊಳ್ಳೋದಾದರೆ ಎಣ್ಣೆಯಲ್ಲಿ ಹಾಕೋದೇನು ಬೇಡ. ನೋಡಿ ಸಾಫ್ಟಾಗಿದೆ ಚೆನ್ನಾಗಿ. ಕಣಕ ರೆಡಿ ಆಯಿತು. ಹಾಗೆ ಕೂಡ ಸ್ಪೂನಲ್ಲಿ ಹಾಕಿ ಸ್ಟಫಿಂಗ್ ಮಾಡ್ಬೋದು, ಇಲ್ಲ ಉಂಡೆ ಮಾಡಿ ಇಟ್ಕೊಳ್ಬೋದು. ಎರಡು ವಿಧಾನನೂ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ನಾದ್ಕೊಂಡಷ್ಟು ಸಾಫ್ಟ್ ಆಗುತ್ತೆ ರವೆ.
ಉಂಡೆ ಮಾಡ್ಕೊಂಡಿದ್ದೀನಿ. ಬಾಳೆ ಎಲೆ ಇತ್ತು, ಬಾಳೆ ಎಲೆ ತೊಗೊಂಡಿದ್ದೀನಿ, ಅದರಲ್ಲೇ ಲಟ್ಟಿಸ್ಕೊಳ್ತೀನಿ. ಇಲ್ಲ ಬಟರ್ ಪೇಪರಲ್ಲಿ ಲಟ್ಟಿಸ್ಕೊಳ್ಬೋದು. ಕೈಯಲ್ಲೇ ಎಕ್ಸ್ಪೆಂಡ್ ಮಾಡಿದ್ರೇ ಅಗಲ ಆಗುತ್ತೆ, ಸಾಫ್ಟ್ ಇದೆ. ಈಗ ಕಣಕನ ಫಿಲ್ ಮಾಡ್ಕೊಳ್ತೀನಿ. ಈ ರೀತಿ ಫಿಲ್ ಮಾಡ್ಕೊಳ್ಳೋದ್ರಿಂದ ಎಡ್ಜಸ್ಗೆಲ್ಲ ಟಚ್ ಆಗುತ್ತೆ ಅಥವಾ ಎಣ್ಣೆಯಲ್ಲಿ ಓಪನ್ ಆಗುತ್ತೆ ಅನ್ನೋ ಭಯ ಇದ್ದರೆ ಉಂಡೆ ಮಾಡ್ಕೊಂಡು ಕೂಡ ಸ್ಟಫಿಂಗ್ ಮಾಡ್ಬೋದು. ಅದಕ್ಕೆ ಫಸ್ಟ್ ವಿಧಾನ ಒಂದು ತೋರಿಸ್ಬಿಡ್ತೀನಿ. ನಾನು ಮೌಲ್ಡೆಲ್ಲ ಬಳಸ್ತಾ ಇಲ್ಲ, ಕೈಯಲ್ಲೇ ಫೋಲ್ಡ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಮೊದಕ ರೆಡಿ ಆಯಿತು ಒಂದು ವಿಧಾನ. ಇನ್ನೊಂದು ವಿಧಾನ, ಇದನ್ನು ನೀಟಾಗಿ ಹಿಂಗೆ ಉಂಡೆ ಮಾಡಿ ಇಟ್ಕೊಳ್ಳೋದ್ರಿಂದ ಬೇಗ ಬೇಗ ಸ್ಟಫಿಂಗ್ ಫಿಲ್ ಮಾಡಿ ಫೋಲ್ಡ್ ಮಾಡ್ಕೊಳ್ಬೋದು. ಅದಕ್ಕೆ ನಾನು ಈ ಎರಡನೇ ವಿಧಾನನೇ ಜಾಸ್ತಿ ಫಾಲೋ ಮಾಡ್ತೀನಿ. ನೋಡಿ, ಈ ವಿಧಾನದಲ್ಲಿ ಮಾಡೋದ್ರಿಂದ ಟೈಮ್ ಸೇವ್ ಆಗುತ್ತೆ, ತುಂಬ ಬೇಗ ಆಗುತ್ತೆ ಅಂತಷ್ಟೇ. ಈಗ ಉಂಡೆನ ಇಟ್ಟು ಇಟ್ಟು ನೀಟಾಗಿ ಫೋಲ್ಡ್ ಮಾಡ್ಕೊಂಡು ಬಿಡ್ಬೋದು ಬೇಗ ಬೇಗ. ನಾನು ಮೌಲ್ಡೆಲ್ಲ ಬಳಸ್ತಾ ಇಲ್ಲ. ಮೌಲ್ಡೆಲ್ಲ ಬಳಸಿದಷ್ಟು ಸ್ವಲ್ಪ ಕೆಲಸ ಜಾಸ್ತಿನೇ, ಕೈಯಲ್ಲೇ ಸ್ವಲ್ಪ ಬೇಗ ಆಗುತ್ತೆ. ಹಾಗಾಗಿ ನಾನು ಕೈಯಲ್ಲೇ ಮಾಡ್ತಾಯಿದ್ದೀನಿ. ನೋಡಿ, ಇದೇ ರೀತಿ ಎಲ್ಲ ಮೊದಕನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡೋದಂತೂ ತುಂಬಾ ಬೇಗ ಆಗಿಬಿಡುತ್ತೆ. ಎಣ್ಣೆ ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ, ಎಣ್ಣೆ ಕಾಯ್ದಿದೆ. ಈಗ ಮೊದಕನ ಎಣ್ಣೆಯಲ್ಲಿ ಇಳಿಸ್ಕೊಳ್ತಾ ಇದ್ದೀನಿ. ಕಣಕ ರವೆಯದ್ದಾಗಿರೋದ್ರಿಂದ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಆಗುತ್ತೆ, ಜೊತೆಗೆ ಬೇಗ ಕೂಡ ಫ್ರೈ ಆಗುತ್ತೆ. ಸ್ಟಫಿಂಗ್ ಅಷ್ಟೇ ಕಣಕ ಕೂಡ ತುಂಬಾ ಇಷ್ಟ ಆಗುತ್ತೆ. ತುಪ್ಪನೆಲ್ಲ ಕಾಯಿಸಿ ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ಮೇಲೆ ಕೆಳಗೆ ಮಾಡ್ಕೊಳ್ಬೇಕು. ಗೋಲ್ಡನ್ ಬ್ರೌನ್ ಬರೋವರೆಗೂ ಕರ್ಕೊಂಡ್ರೆ ಸಾಕು. ನೋಡಿ, ಎಷ್ಟು ಬೇಗ ಫ್ರೈ ಆಗಿಬಿಡುತ್ತೆ. ಮೊದಕ ರೆಡಿ ಆಯಿತು, ಎಣ್ಣೆಯಿಂದ ತೆಗಿತಾ ಇದ್ದೀನಿ. ಇದೇ ರೀತಿ ಎಲ್ಲ ಮೊದಕನೂ ಎಣ್ಣೆಯಲ್ಲಿ ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಂಡು ಬಿಡಬೇಕು. ತುಂಬಾ ಬೇಗ ಫ್ರೈ ಆಗೋವಂಥದ್ದು ಮೊದಕ. ಹೂರಣ ಮಾಡೋವಾಗ ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ, ಆದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಈ ರೀತಿ ಮೊದಕ ಮಾಡಿಡೋದ್ರಿಂದ ಮನೆಯಲ್ಲಿ ಒಂದು ವಾರವರೆಗೂ ಇಟ್ಕೊಂಡು ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಮೊದಕ ಇರೋವರೆಗೂ ಕೂಡ ಕಣಕ ಕೂಡ ಅಷ್ಟೇ ಕ್ರಿಸ್ಪಿಯಾಗಿರುತ್ತೆ ಫ್ರೆಂಡ್ಸ್. ಇದೇ ರೀತಿ ಎಲ್ಲ ಮೊದಕನೂ ಕೂಡ ಫ್ರೈ ಮಾಡಿಕೊಂಡೆ. ಈಗ ಲಾಸ್ಟಲ್ಲಿ ಪ್ಲೇಟಲ್ಲಿ ಸರ್ವ್ ಮಾಡ್ಕೊಳ್ತಿದ್ದೀನಿ.
ಫ್ರೆಶ್ ಬಾಳೆ ಎಲೆ ಇತ್ತು ಮನೆದೇ ಕೂಡ ಸರ್ವ್ ಮಾಡ್ಕೊಳ್ತಿದ್ದೀನಿ ಇವಾಗ. ಮೊಧಕ ಎಲ್ಲ ಕರ್ದಿದ್ದಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಹಾಗೆ ಕ್ರಿಸ್ಪಿಯಾಗಿ ಕೂಡ ಇದೆ. ಈ ಕ್ರಿಸ್ಪಿ ಮೊಧಕ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಸ್ನೇಹಿತರೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ಕೂಡ ನಾನು ಒಂದನ್ನು ಮುರಿದು ತೋರಿಸ್ತೀನಿ. ನೋಡಿ ಎಷ್ಟು ಚೆಂದ ಬಂದಿದೆ. ಖಂಡಿತ ನಿಮಗೂ ಕೂಡ ಈ ಮೊಧಕ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.